ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ. ಮನುಕುಲವ ಉದ್ಧರಿಸ ಬಂದವರ ತನುಮನದಿಂದ ಸ್ತುತಿಸೋಣ. ಬನ್ನಿ ತನುಮನದಿಂದ ಸ್ತುತಿಸೋಣ, ತನುಮನದಿಂದ ಸ್ತುತಿಸೋಣ. ವಾಯುದೇವರವತಾರರು ಇವರು, ಕಾಯುತಿಗರು ನಮ್ಮ ಪ್ರತಿಕ್ಷಣವು. ವಾಯುದೇವರವತಾರರು ಇವರು, ಕಾಯುತಿಗರು ನಮ್ಮ ಪ್ರತಿಕ್ಷಣವು. ದಯಾ ಸಮುದ್ರರು ಕರುಣಾ ಸಾಂದ್ರರು ಭಯಭೀತಿಗಳ ಕಳೆವವರು. ದಯಾ ಸಮುದ್ರರು ಕರುಣಾ ಸಾಂದ್ರರು ಭಯಭೀತಿಗಳ ಕಳೆವವರು. ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ, ಅನುಪಮ ಚರಣವ ಹಿಡಿಯೋಣ. ಮಾರುತಿಯಾಗಿ ಸೀತಾರಾಮರ ಸೇರಿಸಿ ಕೀರುತಿ ಪಡೆದಂಥ, ಮಾರುತಿಯಾಗಿ ಸೀತಾರಾಮರ ಸೇರಿಸಿ ಕೀರುತಿ ಪಡೆದಂಥ ಭಾವಿ ಬ್ರಹ್ಮರು. ಪರಾಕ್ರಮಿ ಭೀಮಾವತಾರದಿ ಬಂದು ದುರಾಚಾರಿಗಳ ಕೊಂದವರು. ಮಾರುತಿಯಾಗಿ ಸೀತಾರಾಮರ ಸೇರಿಸಿ ಕೀರುತಿ ಪಡೆದಂಥ ಭಾವಿ ಬ್ರಹ್ಮರು. ಪರಾಕ್ರಮಿ ಭೀಮಾವತಾರದಿ ಬಂದು ದುರಾಚಾರಿಗಳ ಕೊಂದವರು. ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ, ಅನುಪಮ ಚರಣವ ಹಿಡಿಯೋಣ. ಪರಮಗುರು ಮಧ್ವ ಮುನಿಯಾಗಿ ಬಂದು ಸರಿದಾರಿಯ ತೋರಿಸಿದವರು. ಪರಮಗುರು ಮಧ್ವ ಮುನಿಯಾಗಿ ಬಂದು ಸರಿದಾರಿಯ ತೋರಿಸಿದವರು. ಕರಿವರದನ ಕೊಂಡಾಡಿ ಪಾಡುತ್ತಲಿ ಸಿರಿಹರಿ ಭಕ್ತಿಯ ಬೀಜ ಬಿತ್ತಿದರು. ಕರಿವರದನ ಕೊಂಡಾಡಿ ಪಾಡುತ್ತಲಿ ಸಿರಿಹರಿ ಭಕ್ತಿಯ ಬೀಜ ಬಿತ್ತಿದರು. ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ, ಅನುಪಮ ಚರಣವ ಹಿಡಿಯೋಣ. ನರರೊಳಗಿದ್ದು ಉಸಿರಾಡಿಸುವರು, ಕರಪಿಡಿದು ಮೇಲೆತ್ತುವರು. ನರರೊಳಗಿದ್ದು ಉಸಿರಾಡಿಸುವರು, ಕರಪಿಡಿದು ಮೇಲೆತ್ತುವರು. ನರಹರಿ ಬಾಲ ಗೋಪಾಲ ವಿಠಲನ ಪರಮ ಪಾದವನ್ನು ಕಿಡಿದವರು. ನರಹರಿ ಬಾಲ ಗೋಪಾಲ ವಿಠಲನ ಪರಮ ಪಾದವನ್ನು ಹಿಡಿದವರು, ಪರಮ ಪಾದವನ್ನು ಹಿಡಿದವರು. ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ, ಅನುಪಮ ಚರಣವ ಹಿಡಿಯೋಣ. ಮನುಕುಲವ ಉದ್ಧರಿಸ ಬಂದವರ ತನುಮನದಿಂದ ಸ್ಮರಿಸೋಣ, ನಾವು ತನುಮನದಿಂದ ಸ್ಮರಿಸೋಣ.
ಹನುಮ ಭೀಮ ಮಧ್ವ ಮುನಿಯ, ಹನುಮ ಭೀಮ ಮಧ್ವ ಮುನಿಯ, ಹನುಮ ಭೀಮ ಮಧ್ವ ಮುನಿಯ ಅನುಪಮ ಚರಣವ ಹಿಡಿಯೋಣ, ಬನ್ನಿ ಅನುಪಮ ಚರಣವ ಹಿಡಿಯೋಣ, ಬನ್ನಿ ಅನುಪಮ ಚರಣವ ಹಿಡಿಯೋಣ. ಧನ್ಯವಾದಗಳು.